Hi hello friends, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವಾಗ ಟೈಮ್ ಏಳು ಗಂಟೆ. ಏಳು ಗಂಟೆಗೆ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಫುಲ್ಲು ಡೇ ಮಾಡೋದಾಗಲಿಲ್ಲ, ಅದಕ್ಕೆ ಮಾಡಲಿಲ್ಲ ವೀಡಿಯೋನ. ಇವಾಗ ಸ ರಾತ್ರಿ ಏಳು ಗಂಟೆ ಆಗಿದೆ, ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಿದ್ದೆ, ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಟೈಮ್ ಏಳು ಗಂಟೆ ಹತ್ತು ನಿಮಿಷ ಆಗಿದೆ ಇವಾಗ. ಇಲ್ಲಿ ನನ್ನ ಮಗ ತನ್ನ ಹೋಮ್ವರ್ಕ್ನ ಮಾಡ್ಕೋತಿದ್ದಾನೆ. ಅವನಿಗೆ ಲೈನ್ ಹಾಕಿ ಕೊಟ್ಬಿಟ್ರೆ ತಾನೇ ತನ್ನ ಹೋಮ್ವರ್ಕ್ ಎಲ್ಲ ಮಾಡ್ಕೋತಾನೆ, ಬರೀತಾನೆ, ಚೆನ್ನಾಗೇ ಬರೀತಾನೆ. ಇದು ಕನ್ನಡ ಬರೀತಿದ್ದಾನೆ ಇವಾಗ. ಕನ್ನಡ, ಮ್ಯಾಥ್ಸು ಮತ್ತು ಇಂಗ್ಲೀಷು ಮೂರು ಬುಕ್ಸಲ್ಲೂ ಹೋಮ್ವರ್ಕ್ ಮಾಡಿಸ್ಬೇಕು ಅವನಿಗೆ. ಅವ್ನು ಬೇಜಾರು ಮಾಡಿಕೊಂಡು ಅಲ್ಲಿ ಇಲ್ಲಿ ನೋಡಿಬಿಟ್ಟು ಹೋಮ್ವರ್ಕ್ ಎಲ್ಲ ಮುಗಿಸೋದ್ರಲ್ಲಿ ಒಂದು ಗಂಟೆನೇ ಆಗಿಬಿಡುತ್ತೆ. ಒಂದು ಗಂಟೆ ಬೇಕು ಅವನಿಗೆ ಹೋಮ್ವರ್ಕ್ ಮಾಡೋದಕ್ಕೆ. ಆ ಕಡೆ ಈ ಕಡೆ ನೋಡಿಕೊಂಡು ಆಟ ಆಡ್ಕೊಂಡೆಲ್ಲ ಹೋಮ್ವರ್ಕ್ ಮಾಡ್ತಾನೆ ಅವನು. ನೋಡಿ, ಈ ಪೇಜಲ್ಲಿ ಎರಡು ಅಕ್ಷರ ಹಂಗೆ ಬಿಟ್ಬಿಟ್ಟು ಮುಂದಿನ ಪೇಜಲ್ಲಿ ಹೊರ್ಟೋಗವನೆ. ಯಾಕೆ ಬರೀಲಿಲ್ಲ ಆಗಲೇ? ಹಾಂ, ನಗ್ತೀಯಲ್ಲ, ಅದು ಮುಗಿಸ್ಬಿಟ್ಟೆ ಬೇರೆ ಪೇಜ್ಗೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಧ್ರು ಅಂತ ಬರೆದು ದೋ ದೋ ದೌ ದಮ್ ದಹ ನಾಲ್ಕು ಅಕ್ಷರ ಬರದೇ ಇಲ್ಲ, ಐದು ಅಕ್ಷರ ಮುಂದೆ ಹೊರ್ಟೋಗವನೆ. ಮುಂದಿನ ಪೇಜಲ್ಲಿ ಎಲ್ಲ ಮುಗಿಸ್ಬಿಟ್ಟವನೆ, ನೋಡ್ಬೋದು ನೀವೇ. ನೋಡಿ, ಇದೆಲ್ಲ ಮುಗಿಸ್ಬಿಟ್ಟವನೆ. ಇವಾಗ ತಿರುಗಿಸ್ಬಿಟ್ಟು ನೆನಪಂತ ಅನ್ಸಂತವಂಗೆ ಇವಾಗ ಬರೀತಿದ್ದಾನೆ. ಹೋಮ್ವರ್ಕ್ ನಾವು ಬೇಗ ಮಾಡಿಸ್ಲಿಲ್ಲ ಅಂದರೆ ಅವನಿಗೆ ಟೆನ್ಷನು, ಯಾವಾಗ ಮಾಡಿಸ್ತೀರಾ ಯಾವಾಗ ಮಾಡಿಸ್ತೀರಾ ಯಾವಾಗ ಮಾಡಿಸ್ತೀರಾ ಅಂತ ಕೇಳ್ತಾನೆ ಇರ್ತಾನೆ. ಅದಕ್ಕೆ ನಾಲ್ಕು ಮುಕ್ಕಾಲ್ಗೆ ಹೋಗಿದ್ವಿ ನಾವು ಪಾರ್ಕಿಗೆ. ಪಾರ್ಕಲ್ಲಿ ಆಟ ಆಡಿಸ್ಬಿಟ್ಟು ಆರು ಗಂಟೆಗೆ ಕರ್ಕೊಂಡು ಬಂದೆ. ಆರೂವರೆ ಆಗಿತ್ತು ಮನೆಗೆ ಬರುವಷ್ಟರಲ್ಲಿ. ಇವಾಗ ಮಾ ಕೂತ್ಕೊಂಡಿದ್ದಾನೆ. ಕನ್ನಡ ಮುಗೀತು ಇವಾಗ. ಇದೊಂದು ಎರಡು ಅಕ್ಷರ ಬರೆದ್ರೆ ಕನ್ನಡ ಮುಗೀತು. ಇಂಗ್ಲೀಷು ಮ್ಯಾಥ್ಸು ಎರಡೂ ಬರ್ಸ್ಬೇಕು ಅವನಿಗೆ. ಅದೆರಡೂ ಬರೆದ್ರೆ ಆಮೇಲೆ ಟಿ ವಿ ನೋಡಿಕೊಂಡು ಊಟ ಮಾಡಿಕೊಂಡು ಆಟ ಆಡ್ಕೊಂಡು ಮಲ್ಕೊಳ್ಳೋದ್ರಲ್ಲಿ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಬಿಗ್ ಬಾಸ್ ಎಲ್ಲ ಮುಗಿಸ್ಬಿಟ್ಟೆ ಮಲ್ಕೋತಾರೆ. ಬಿಗ್ ಬಾಸ್ ಹನ್ನೊಂದು ಗಂಟೆ ಯಾವಾಗ ಮುಗಿಯುತ್ತಲ್ಲ ಆವಾಗ ಮಲ್ಕೊಳ್ಳೋದು ಅವನು ಒದ್ದಾಡ್ಬಿಟ್ಟು. ಇವಳಂತೂ ಮಲ್ಕೊಂಡು ಬಿಡ್ತಾಳೆ, ಇವಳ್ದೇನಿಲ್ಲ. ಇವಳು ಸ್ವಲ್ಪ ಊಟ ಮಾಡಿಬಿಟ್ಟು ಅಲ್ಲೇ ಹಾಕಿ ಕೊಟ್ಬಿಟ್ವಿ ಹಾಸಿಗೆ ಅಂದರೆ ಮಲ್ಕೊಂಡು ಬಿಡ್ತಾಳೆ ಅಲ್ಲೇ. ಹಾಯ್ ಮಾಡು ಮಗನೇ, ಹಾಯ್ ಮಾ.
ಹಾಯ್.
ಹ್ಞೂ ಸರಿ ಬರಿ, ಮುಗೀತಾ? ಇವಾಗ ಯಾವ್ದು ಬರೀತೀಯಾ?
ಇಂಗ್ಲೀಷ್.
ಇಂಗ್ಲೀಷ್. ಇಂಗ್ಲೀಷ್ ಏನು ಹಾಕವ್ರೆ ನೋಡು,
ಹ್ಮ್ ಗೊತ್ತಿಲ್ಲ.
ನೋಡು ಏನು ಹಾಕವ್ರೆ. ಯಾವ್ದು ನೋಡೋದು, ಇಂಗ್ಲೀಷಾ ಮ್ಯಾಥ್ಸಾ?
ಇಂಗ್ಲೀಷ್.
ಅದು
ಮ್ಯಾಥ್ಸ್ ಅದಾವ, ಇದು ಇಂಗ್ಲೀಷ್.
ಇದು ಇಂಗ್ಲೀಷಾ? ಸರಿ, ಏನು ಹಾಕವ್ರೆ ಮಗನೇ ನೋಡು.
ಎಲ್ಲ ನಾವು ಒನ್ ಟೈಮ್ ಅವನಿಗೆ ಓದಿಸಿದ್ರೆ ನೆನಪು ಚೆನ್ನಾಗಿ ಓದ್ಕೋತಾನೆ. ಓದಕ್ಕೆ ಬರುತ್ತಾ?
ಇಲ್ಲ.
ಹ್ಞೂ, ಹೊಸ್ದದ್ದು ಬರ್ಸವ್ರಾ? ಹ್ಞೂ, ಓದು. I am
I am
ಹ್ಞೂ
four years old.
Three ಅದು three years old.
And three years old.
ಹ್ಞೂ, ಒನ್ ಟೈಮ್ ನಾವು ಓದಿಸ್ಬೇಕು ಅವನಿಗೆ. ನಾವು ಓದಿಸಿದಾದ್ಮೇಲೆ ಅವನಿಗೆ ನೆನಪು ಆಮೇಲೆ ತಲೆಯಲ್ಲಿ ಕುಂತ್ಬಿಡುತ್ತೆ, ತಾನಾಗೆ ಓದ್ಕೋತಾನೆ. ಸೆಂಟೆನ್ಸ್ ಎಲ್ಲ ಬರೆಯೋದಕ್ಕೆ ಬರಲ್ಲ ಇನ್ನೂ ಅವನಿಗೆ. ಇವಾಗ U K G. One time ಅಷ್ಟೇ ನಾವು ಸ್ಟಡಿ ಮಾಡಿಸ್ಬೇಕು ಅವನಿಗೆ. ಅಂದರೆ ಒಬ್ಬ ಟೀಚರ್ಸ್ ಹೊಸ್ದಾಗಿ ಏನಾದರೂ ಬರ್ಸಿದ್ರೆ ಒನ್ ಟೈಮ್ ನಾವು ಓದಿಸಿದಾಗ ನೆಕ್ಸ್ಟ್ ಡೇ ಅವನಾಗೆ ತಾನಾಗೆ ಓದ್ತಾನೆ. ಸ್ಕೂಲಲ್ಲೂ ಕೂಡ ಬೋರ್ಡಲ್ಲಿ ಕರೆಸ್ಬಿಟ್ಟು ಓದಿಸ್ತಾರೆ ಟೀಚರ್ಸ್ ಅವನಿಗೆ. ನೋಡಿ ಫ್ರೆಂಡ್ಸ್, ಅವ್ರ ತಂಗಿ ಜೊತೆ ಹಂಗೆಲ್ಲ ಮೂಗ್ಸನ್ನಲ್ಲಿ ಆಟ ಆಡ್ತಿದ್ದಾರೆ ಇಬ್ಬರು ಅಂತ. ಇವಾಗ ಅವನಿಗೆ ಇದು ಮ್ಯಾಥ್ಸು ಮತ್ತು ಇಂಗ್ಲೀಷ್ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ನಾನು ಆಮೇಲೆ ಸಿಗ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನೆನ್ನೆ ನಿನ್ನೆನೇ ಸಿಲಿಂಡ್ರನ್ನ ಬುಕ್ ಮಾಡಿದ್ದು ಮಾಡಿಬಿಟ್ಟಿದ್ರು ಇವರು ನಮ್ಮ ಮನೆಯವರು. ಇವಾಗ ತಿಂಡಿ ತಿನ್ನೋದಕ್ಕೆ ಅಂತ ಡ್ಯೂಟಿ ಮೇಲಿಂದ ಮನೆಗೆ ಬಂದಿದ್ದಾಗ ಅವ್ರ ಫೋನ್ ಬಂದಿತ್ತಂತೆ, ಸಿಲಿಂಡ್ರ್ ಆಚೆ ತೊಗೊಂಡು ಬಾ ಅಂತ ಹೇಳಿದರು. ಖಾಲಿ ಆಗಿರೋದನ್ನ ತೊಗೊಂಡೋಗಿ ಅವರು ತುಂಬಿರೋ ಸಿಲಿಂಡ್ರನ್ನ ಕೊಟ್ಟು ಹೋಗ್ತಾರೆ. ಬುಕ್ ಮಾಡಿದ್ರೆ ಹೋಮ್ ಡಿಲಿವರಿ ಮಾಡ್ತಾರೆ ಅವರು ಮನೆಗೆ. ನಾವು ಎಲ್ಲಿ ಮೇಲೆ ಇದ್ದೀವೋ ಕೆಳಗಿದ್ದೀವೋ ಅಂತ ನೋಡಿಬಿಟ್ಟು ನಾವು ಎಲ್ಲಿರ್ತೀವೋ ಅಲ್ಲೇ ತಿಂದಿಟ್ಟು ಹೋಗಿ ತಂದಿಟ್ಟು ಹೋಗ್ತಾರೆ. ನೋಡ್ಬೋದು. ಇವಾಗ ಎಲ್ಲ ಕ್ಯಾಶ್ ಎಲ್ಲ ತೊಗೊಂಡ್ಬಿಟ್ಟು ಗ್ಯಾಸ್ ಸಿಲಿಂಡ್ರ್ ಚೀಟಿನ ನಮ್ಮ ಕೈಯಲ್ಲಿ ಕೊಟ್ಬಿಟ್ಟು ಅವ್ರು ಖಾಲಿ ಸಿಲಿಂಡ್ರನ್ನ ಎತ್ಕೊಂಡು ಹೋಗ್ತಾರೆ. ಮತ್ತು ನಾವು ತುಂಬಿರೋ ಸಿಲಿಂಡ್ರನ್ನ ಒಳಗಿಟ್ಕೊಂಡು ಬಿಡ್ತೀವಿ. ಇವಾಗ ನೋಡಿ, ಎತ್ಕೊಂಡು ಹೋದ್ರು ಅವರು. ನೋಡ್ಬೋದು ಫ್ರೆಂಡ್ಸ್, ಇವಾಗಷ್ಟೇ ಸಿಲಿಂಡ್ರನ್ನ ಒಳಗಿಟ್ಕೊಂಡ್ಬಿಟ್ಟು ನಾನು ಮನೆ ಎಲ್ಲ ಧೂಳೆಲ್ಲ ಹೊಡ್ಕೊಂಡೆ. ತುಂಬ ಧೂಳಾಗಿತ್ತು ಮೇಲ್ಗಡೆ ಎಲ್ಲ, ಮತ್ತು ಅಲ್ಲಿ ಕಿಚನಲ್ಲೆಲ್ಲ ಮೇಲ್ಗಡೆ ಎಲ್ಲ ಡಸ್ಟ್, ತುಂಬ ಧೂಳು ಫ್ರೆಂಡ್ಸ್. ಮನೆ ಫ್ರಂಟ್ ಸೈಡ್ ಇರೋದ್ರಿಂದ ಗಾಡಿಗಳು ಹೋಗೋ ಧೂಳು ಎಲ್ಲ ಒಳಗಡೆನೆ ಬಂದ್ಬಿಡುತ್ತೆ. ಅದೆಲ್ಲ ಹೊಡ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ. ಇವಾಗ ಬಟ್ಟೆ ತೊಳೆದ್ಬಿಟ್ಟು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಪೂಜೆ ಮಾಡಬೇಕು. ಅಷ್ಟೆಲ್ಲ ಮಾಡಿದ್ದಾದರೆ ಮತ್ತೆ ಕೆಲಸ ಎಲ್ಲ ಮುಗ್ದೋಗುತ್ತೆ. ಮಧ್ಯಾಹ್ನ ಅಡುಗೆಗೆ ಎಲ್ಲ ಮಾಡ್ಕೋಬೇಕು. ಇವಾಗ ಸ್ನಾನ ಮಕ್ಕಳಿಗೆಲ್ಲ ಮಾಡಿಸಿದ್ದೀನಿ. ಅವ್ರಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಬ ಊಟ ಮಾಡಿಸ್ದೆ ಅವ್ರಿಗೆ ಇಬ್ಬರಿಗೂ ಊಟ ಮಾಡಿಸಿ. ಅವನಿಗೆ ಸ್ವಲ್ಪ ಜ್ವರ ಬಂದಿತ್ತು, ಕ್ಲೈಮೇಟ್ ಚೇಂಜ್ ಆಗಿದ್ದಕ್ಕೆ ಸ್ವಲ್ಪ ಜ್ವರ ಮತ್ತು ಸ್ವಲ್ಪ ಕೋಲ್ಡ್ ಆದಂಗೆ ಆಗಿತ್ತು. ಅವನಿಗೆ ಸಿರಪ್ ಹಾಕ್ಬಿಟ್ಟು ರಾತ್ರಿನೇ ಹಾಕಿದ್ದೆ ಒಂದು ಟೈಮ್ ಸಿರಪ್ಪು. ಇವಾಗ ಕಡಿಮೆ ಇದೆ. ಇವತ್ತೊಂದು ದಿನ ರೆಸ್ಟ್ ಇರಲಿ ಅಂತ ಸ್ಕೂಲಿಗೆ ಕಳಿಸ್ಲಿಲ್ಲ ಅವನಿಗೆ. ಇವತ್ತೊಂದು ದಿನ ರೆಸ್ಟು, ನಾಳೆ ಸ್ಯಾಟರ್ಡೆ ನೋಡಬೇಕು ಹೋಗ್ತಾನ ಕಳಿಸ್ಬೇಕು. ಹಾಫ್ ಡೇ ಇರುತ್ತಲ್ಲ, ಹೋಗಿ ಬರಲಿ ಅಂತ ಕಳಿಸ್ತೀನಿ.
ಮತ್ತು ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆ ಪೂಜೆ ಮಾಡಿ ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆದೆ ನಾನು. ಇಲ್ಲಿ ಸ್ವಲ್ಪ ಸಾಂಬ್ರಾಣಿಗೆ ಅಂತ ಈ ರೀತಿ ಸ್ವಲ್ಪ ಬೆಂಕಿನ ಹಚ್ಕೊಂಡು ಇಟ್ಕೊಂಡು ಅದರಲ್ಲಿ ಸಾಂಬ್ರಾಣಿ ಹಾಕ್ಕೊಂಡ್ರೆ ಚೆನ್ನಾಗಿ ಹತ್ಬಿಡುತ್ತೆ. ಸ್ವಲ್ಪ ಅಷ್ಟೇ, ಅದು ಗ್ಯಾಸ್ ಮೇಲೆ, ಅಲ್ಲಿ ದೀಪದ ಮೇಲೆ ತುಂಬ ಹೊತ್ತಾಗುತ್ತೆ ಅಂತ ಇಲ್ಲಿ ಗ್ಯಾಸ್ ಮೇಲೆ ಇದು ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ಹೊತ್ತದಾಗಲಿ ನಾನು ಹೊರಗಡೆ ತುಳಸಿ ಗಿಡದಿಂದ ಒಂದೆರಡು ಹೂವನ ಕಿತ್ಕೊಂಡು ಬರ್ತೀನಿ. ಅಂದರೆ ತುಳಸಿ ಹೂವು ಬಿಟ್ಟಿರುತ್ತಲ್ಲ, ಅದನ್ನು ಕಿತ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮನೆ ಮುಂದೆಗಡೆ ಒಂದು, ಅಲ್ಲಿ ಮೇಲ್ಗಡೆ ಒಂದು, ಎರಡು ಇಟ್ಕೊಂಡಿದ್ದೀನಿ ನಾನು. ಈ ಹೂವುಗಳನ್ನ ಕಿತ್ಕೊತ ಇರಬೇಕು, ಅಲ್ಲೇ ಬಿಟ್ಟರೆ ಗಿಡ ಒಣಗೋಗುತ್ತೆ ಅಂತ ಹೇಳ್ತಾರೆ. ಇಲ್ಲೊಂದು ಇಟ್ಕೊಂಡಿದ್ದೀನಿ. ಅಂದರೆ ಎಳೆ ಹೂವನ್ನ ಕಿತ್ಕೋಬಾರ್ದು, ಸ್ವಲ್ಪ ಜಾಸ್ತಿ ದಿನ ಆಗಿರುತ್ತಲ್ಲ ಹೂವು ಬಿಟ್ಟು, ಆ ಥರ ಹೂವು ಇರೋದನ್ನ ಕಿತ್ಕೋಬೇಕು. ಅಂದರೆ ಈ ರೀತಿ ಹೂವನ್ನ ಕಿತ್ಕೊಂಡು ಬಿಸಾಕೋದೇನೋ ನಾನು ದೇವ್ರಿಗೆ ಇಟ್ಬಿಡ್ತೀನಿ, ಪೂಜೆ ಮಾಡುವಾಗ ದೇವ್ರಿಗೆ ಏರಿಸ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಹೂವು ಇದೆ, ಇಷ್ಟನ್ನು ಕಿತ್ಕೊಂಡಿದ್ದೀನಿ. ಇವಾಗ ಇದನ್ನು ದೇವರಿಗೆಲ್ಲ ಏರಿಸ್ಬಿಟ್ಟು ಪೂಜೆ ಮಾಡ್ಕೊತೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ಪೂಜೆ ಮಾಡಬೇಕಷ್ಟೆ.
ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ನೋಡಿ, ದೇವ್ರಿಗೆ ಎಲ್ಲ ಪೂಜೆ ಮಾಡಿದ್ದಾಯಿತು. ಈ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.